ಪಂಚಾಯಿತಿ ಕ್ಷೇತ್ರದಲ್ಲಿ ಮತಯಾಚನೆ ಮಾಡಲು ಬಂದಿರತಕ್ಕಂಥ ನಮ್ಮ ಯುವ ಕಣ್ಮಣಿ, ಯುವಕರು, ವಿದ್ಯಾವಂತರು, ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾದಂಥ ಗೌತಮ್ ರವರು ಈಗ ತಮ್ಮನ್ನುದ್ದೇಶಿಸಿ ಮಾತನಾಡಲಿದ್ದಾರೆ.
ಆ ಹಿಂದ್ಗಡೆ ಇರೋರಿಗೆಲ್ಲ ಕೇಳಿಸ್ತಾ ಇದೆಪ್ಪ? ಜೈ ಬೋಲೋ ಭಾರತ್ ಮಾತಾ ಕಿ. ಯಾರಿಗೂ ಅಲ್ಲಿ ಕೇಳಿಸ್ತಾ ಇಲ್ಲ. ಜೈ ಬೋಲೋ ಭಾರತ್ ಮಾತಾ ಕಿ. ಕೈ ಎತ್ತಾನೆ ಇಲ್ಲ. ಹೆಣ್ಮಕ್ಳು ನೀವು, ನಿಮ್ಗೋಸ್ಕರ ಈ ಕಾರ್ಯಕ್ರಮ ಮಾಡ್ತಾ ಇರೋದು. ಕಾಂಗ್ರೆಸ್ ಕೇಳಿದಾಗ ನೀವೆಲ್ಲರೂ ಜೈ ಅಂತ ಹೇಳಿ ಕೈ ಎತ್ತಬೇಕು. ಬೋಲೋ ಭಾರತ್ ಮಾತಾ ಕಿ, ಕಾಂಗ್ರೆಸ್ ಪಾರ್ಟಿ ಕಿ. ಈಗ ನಮ್ಮ ಲೋಕಸಭಾ ಅಭ್ಯರ್ಥಿ ಆದಂತ ಗೌತಮ್ ಅವರು ಮಾತಾಡ್ತಾರೆ. ಅವರು ಕಿರು ಪರಿಚಯ. ಯಾಕಂತಂದ್ರೆ ನಮ್ಮ ವಿರೋಧ ಪಕ್ಷದವ್ರು ಹೇಳ್ತಾ ಇದ್ದಾರೆ, ಬೇರೆ ಜಿಲ್ಲೆಯಿಂದ ಬಂದು ಇಲ್ಲಿ ಹಾಕಿದ್ದಾರೆ ಅಂತ. ಇವತ್ತು ಮುನುಸ್ವಾಮಿ ಅವರು ನಮ್ಮ ಪಕ್ಷದವರಾಗಿರಿ, ನಮ್ಮ ಜಿಲ್ಲೆಯವರಾಗಿರಲಿಲ್ಲ. ಸಮೃದ್ಧಿ ಮಂಜು ಅವರು ನಮ್ಮ ತಾಲೂಕವರಾಗಿಲ್ಲ. ಅವ್ರಿಗೆ ಕಾನೂನು ಅನ್ವಯಿಸಲ್ಲ, ಕಾಂಗ್ರೆಸ್ ಅವ್ರಿಗೆ ಮಾತ್ರ ಅನ್ವಯಿಸುತ್ತೆ. ಕಾಂಗ್ರೆಸ್ ಗ್ಯಾರಂಟಿ ಕಾರ್ಡ್ ಕೊಟ್ರೆ ಅಯ್ಯೋ ಹೋಗ್ಬಿಡುತ್ತೆ ಗೌರ್ಮೆಂಟು, ದುಡ್ಡಿರಲ್ಲ ಅಂತಾರೆ. ಈಗ ಮೋದಿ ಗ್ಯಾರಂಟಿ ಅಂತ ಕೊಡ್ಬೋದು. ಅಂದ್ರೆ ಇವ್ರಿಗೆ ಯಾಕೋ ಈ ಕಣ್ಣು ಹಸಿರಿದ್ರೆ, ಕಾಮಾಲೆ ರೋಗ ಇರೋರಿಗೆ ಕಣ್ಣು ಹಸಿರಿದ್ರೆ ಪ್ರಪಂಚ ಎಲ್ಲ ಹಸಿರು ಕಾಣುತ್ತಂತೆ. ಆ ರೀತಿ ಕಾಂಗ್ರೆಸ್ ಅಲ್ಲಿ ಏನೇನು ಮಾಡಿರ್ತೀವೋ ಅವನ್ನೆಲ್ಲ ಕೂಡ ತಪ್ಪು ಅಂತ ಮಾಡ್ತಾರೆ. ಆಮೇಲೆ ಪುನಃ ಅವರು ಅದನ್ನೇ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ನಮ್ಮ ಅಭ್ಯರ್ಥಿ ಚಿಕ್ಕಂದಿನಿಂದ ಕಾಂಗ್ರೆಸ್ ವಂಶದ ಕುಡಿ. ಅವ್ರ ತಂದೆ ವಿಜಯ್ ಕುಮಾರ್ ಅನ್ನೋರು ಬೆಂಗಳೂರು ಮೇಯರ್ ಆಗಿದ್ರು. ಅವರು NSU ಇಂದ ಹಿಡಿದು, ಯೂತ್ ಕಾಂಗ್ರೆಸ್ ಅವರು ಹಿಡಿದು, ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದಂಥವ್ರು. ನಮ್ಮ ಕಾಂಗ್ರೆಸ್ ಪಕ್ಷದ ಕುಡಿ ಇವರು. ಇವರು ಇವತ್ತು ನಮ್ಮ ಮುಂದೆ ಬಂದಿದ್ದಾರೆ. ಯುವಕ, BE graduate, ಉತ್ತಮವಾದಂಥ ಅಭ್ಯರ್ಥಿ. ಅದು ಗುರುತು, ಕೈ ಗುರುತು, ಸೀರಿಯಲ್ ನಂಬರ್ 1, ಅದು ಕ್ಯಾರೆಕ್ಟರ್ ನಂಬರ್ 1. ಆದ್ರಿಂದ ಅವರು ಮಾತಾಡ್ತಾರೆ. ದಯವಿಟ್ಟು ಒಂದು 2 ನಿಮಿಷ ಮಾತು ಆಲಿಸ್ಕೋಬೇಕು ಅಂತ ತಮ್ಮಲ್ಲಿ ಪ್ರಾರ್ಥನೆ.